ಎಸ್, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದರಲ್ಲೂ ಮುಖ್ಯವಾಗಿ ನೋಡಿ, ಬುರುಡೆ ಗ್ಯಾಂಗ್ನ ನಾಲ್ವರಿಗೆ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಒಂದು ನೋಟಿಸ್ ಅನ್ನ ಕೊಟ್ಬಿಟ್ಟಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಹಾಗೆ ವಿಠಲ್ ಗೌಡ ಅವರಿಗೆ ಎಸ್ಐಟಿ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ. ನಾಲ್ವರು ಎಲ್ಲೇ ಇದ್ರು ಹೆಂಗೆ ಇದ್ರು ಬಂದು ಬಿಡ್ಬೇಕು. ಇಷ್ಟು ದಿನಗಳ ಕಾಲ ನಿಮ್ಗೆ ಟೈಮ್ ಕೊಟ್ಟಿದ್ದೀವಿ, ನೀವು ಹೇಳ್ದಂಗ್ ನಾವು ಕೂಡ ಕುಣಿದಿದ್ದೀವಿ. ಆದ್ರೆ ಇನ್ನು ಮುಂದೆ ನೋ ಟೈಮ್ ನಥಿಂಗ್. ನಾವು ನೋಟಿಸ್ ಅನ್ನ ಕೊಟ್ಟಿದ್ದೀವಿ, ಮುಂದಿನ ದಿನದಲ್ಲಿ ನಾವು ನಿಮ್ಮನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆಯು ಕೂಡ ಹೆಚ್ಚಿದೆ. ಬರ್ಲೇಬೇಕು, ವಿಚಾರಣೆಗೆ ಹಾಜರಾಗ್ಲೇಬೇಕು. If in case ಏನಾದ್ರೂ ನವರಂಗಿ ಆಟಗಳನ್ನ ಆಡಿದ್ರಿ ಅಂತ ಅನ್ಕೊಳ್ಳಿ, ಹಿಂದೆ ಮುಂದೆ ನೋಡದೆ ನಿಮ್ಮನ್ನ ಬಂಧಿಸ್ತೀವಿ ಅಂತಾನೂ ಕೂಡ ಆದೇಶವನ್ನ ಹೊರಡಿಸಿದ್ದಾರೆ. ಬುರುಡೆ ಷಡ್ಯಂತ್ರದ ಹಿಂದೆ ಎಸ್ಐಟಿ ಅಧಿಕಾರಿಗಳ ದಂಡೆ ಹೊರಟಿರುವಂತದ್ದು. ಇವತ್ತು ಬೆಳಗ್ಗೆ 10:30ಕ್ಕೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಹಾಜರಾಗ್ಲೇಬೇಕಾಗುತ್ತೆ. ವಿಚಾರಣೆಗೆ ಹಾಜರಾಗದೇ ಇದ್ರೆ ಬಂಧನ ಮಾಡೇ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ನೋಟಿಸ್ನಲ್ಲಿ ಉಲ್ಲೇಖಿಸಿರುವ ತನಿಖಾ ಅಧಿಕಾರಿ ಜಿತೇಂದ್ರ ದಯಾಮ್ ಅವರು. ಇಲ್ಲಿವರೆಗೂ ಕೂಡ ಹೆಂಗೆ ಅಂತಂದ್ರೆ, ಬೋಡೆ ಗ್ಯಾಂಗ್ನ ಒಂದು ವಿಚಿತ್ರ ಘಟನೆ ಏನಿದೆಯಲ್ಲ, ಒಂದೊಂದು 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 ಎಳೆಯನ್ನ ಬಿಚ್ಕೊಂಡು ಹೋಗ್ತಾನೆ ಇತ್ತು.
ಹ್ಮ್ ಹ್ಮ್
ಬಟ್ ಯಾವ ಮರದಿಂದ ಯಾವ ಬೇರು ಆಚೆ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ.
ಹೌದು.
ಸೊ ಹಾಗಾಗಿ ಈಗ ಬುಡ ಸಮೇತ ಆ ಬೇರುಗಳನ್ನ ಕಟ್ ಮಾಡ್ಬೇಕು ಅನ್ನುವಂಥ ನಿಟ್ಟಲ್ಲೇ ಈಗ ಎಸ್ಐಟಿ ಅಧಿಕಾರಿಗಳು ಒಂದು ರೀತಿಯಾದಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ.
ಎಸ್.
ಪ್ರಮುಖ ಪ್ರಮುಖ ರೂವಾರಿಗಳು ಆಕ್ಚುಲಿ ಹೇಳ್ಬೇಕಂತಂದ್ರೆ ಈ ಬುರುಡೆ ಗ್ಯಾಂಗ್ ನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು, ಇವರು ಈ ಪ್ರಕರಣದಲ್ಲಿ ಪ್ರಮುಖ ರೂವಾರಿಗಳಾಗಿ ಗುರುತಿಸಿಕೊಂಡಿರೋದ್ರಿಂದ ಎಸ್ಐಟಿ ಅಧಿಕಾರಿಗಳು ಕೂಡ ಇವರನ್ನ ಬಂಧಿಸಲೇಬೇಕು ಅಥವಾ ಇವರಿಂದ ಮತ್ತಷ್ಟು ವಿಷಯಗಳನ್ನ ಕೆದಕ್ಲೇಬೇಕು ಅನ್ನುವಂತ ನಿಟ್ಟಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಬಟ್ ರೋಶ್ನಿ, ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇವರನ್ನ ಹೊರತುಪಡಿಸಿದ್ರೆ ಇಲ್ಲಿ ಮುಖ್ಯವಾಗಿ ಏನು ಮ್ಯಾಜಿಕ್ ಅಜ್ಜಿ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಸೌಂಡ್ ಮಾಡಿದ್ರು, ಸಮೀರ್ MD ಅವರು ಕೂಡ ಸೌಂಡ್ ಮಾಡಿದ್ರು, ಅಷ್ಟೇ ಅಲ್ಲದೆ ಒಂದಷ್ಟು ಯೂಟ್ಯೂಬರ್ಗಳು ಕೂಡ ಸೌಂಡ್ ಮಾಡಿದ್ರು.
ಹ್ಮ್ ಎಸ್. ಹ್ಮ್ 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 ಹೌದು, ನಿಜ.
ಸೊ ಅವರನ್ನ ಹೊರತುಪಡಿಸಿ ಈ ನಾಲ್ವರಿಗೆ ಮಾತ್ರ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಂದ್ರೆ ಏನಾದ್ರೂ ವಿಚಾರಣೆಗೆ ಬರ್ಲಿಲ್ಲ ಅಂತಂದ್ರೆ ಇವತ್ತು 10:30ಕ್ಕೆ ನೇರವಾಗಿ ಬಂಧಿಸುವಂತ ಪ್ರಯತ್ನ ಕೂಡ ಮಾಡ್ತಾರೆ ಅಂತಂದ್ರೆ ಇವರು ಯಾವ ರೀತಿಯಾದಂತಹ ಕುಕೃತ್ಯಗಳನ್ನ ಎಸಗಿರಬಾರ್ದು ಅಂತ ಅನ್ಸುತ್ತಲ್ವಾ?
ಹ್ಮ್ ಹ್ಮ್ ಆಗುತ್ತೆ. ಹ್ಮ್ ಹ್ಮ್ ಅಲ್ಲಲ್ಲ, ಖಂಡಿತ. ಈಗ ನೋಡಿ, ದಿಢೀರಾಗಿ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು ಅಥವಾ ಮಟ್ಟಣ್ಣ ಇರ್ಬೋದು ಅಥವಾ ಜಯಂತ್ ಇರ್ಬೋದು, ಅದರಲ್ಲೂ ವಿಶೇಷವಾಗಿ ನಾ ಹೇಳೋದಾದ್ರೆ ವಿಠಲ್ ಗೌಡ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ವಿಠಲ್ ಗೌಡ ವಿಚಾರ ಅಂತ ಬಂದ್ರೆ ಬಹುಶಃ ಇಲ್ಲಿ ಯಾಕೋ ಸಿಂಕ್ ಆಗುತ್ತೆ ಅಥವಾ ಮಿಸ್ ಹೊಡೆಯುತ್ತೆ ನನಗೆ.
ಹೌದು ಹೌದು, ಹಾ, ಎಸ್,
ಏನು ಅಂತಂದ್ರೆ ಸೌಜನ್ಯ ವಿಚಾರದಲ್ಲಿ ಈಗಾಗ್ಲೇ ಬಹಳಷ್ಟು ಬಾರಿ ವಿಠಲ್ ಗೌಡ ವಿಚಾರಣೆ ನಡೆದ್ಬಿಟ್ಟಿದೆ. ಎಷ್ಟೋ ಸರಿ ಅವ್ರು ಬಂದು ವಿಠಲ್ ಗೌಡ ನಾನೇನೂ ಮಾಡ್ಲೇ ಇಲ್ಲ, ಅದೇನೇ ಇರ್ಲಿ ಸುಮ್ನೆ ಮಾಡಕ್ ಕೆಲ್ಸ ಇಲ್ಲ, ನಂಗೆ ನೆಮ್ಮದಿಯಾಗಿರಕ್ ಬಿಡ್ತಾ ಇಲ್ಲ SIT ಅವರು ಅಥವಾ ಬೆಳ್ತಂಗಡಿ ಪೊಲೀಸ್ ಅವರು, ಸುಖ ಸುಮ್ನೆ ನನ್ಗೆ ವಿಚಾರಣೆ ಕರೀತಾ ಇದ್ರೆ ಆದ್ರೂ it's okay, ನಾನು ಪರವಾಗಿಲ್ಲ, ಎಷ್ಟು ಸಲ ವಿಚಾರಣೆ ಕರೆದ್ರು ನಾನು ಬರ್ತೀನಿ, ಕಾರಣ ಏನು ಅಂತಂದ್ರೆ ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳಿ ವಿಠಲ್ ಗೌಡ ಒಂದ್ ಕಡೆ ವಾದ ಮಾಡೋದು.
ಹ್ಮ್, ಹೌದು, ಹ್ಮ್ ಹ್ಮ್ ಹ್ಮ್
ಆದ್ರೆ ಮತ್ತೊಂದು ಕಡೆ ನೋಡಿ, ಇಷ್ಟು ದಿನ ಆದ್ಮೇಲೆ ದಿಢೀರಾಗಿ ಈ ಒಂದು ಟೀಮ್ನ ಇನ್ನೊಂದ್ಸಲಿ ವಿಚಾರಣೆಗೆ ಕರೀತಾ ಇದ್ದಾರೆ ಅಂತಂದ್ರೆ ಬಹುಶಃ ಇಲ್ಲಿ ಸಮಥಿಂಗ್ is SIT ಅವ್ರಿಗೆ ಏನೋ ಒಂದು ಸಿಕ್ಕಿರುತ್ತೆ ಚಂದ್ರಕಲಾ, ಸುಖ ಸುಮ್ನೆ ಅಂತೂ ಕರೆಯೋದಿಲ್ಲ ಅವರು.
ಸಮಥಿಂಗ್ is there ಅಂತ ಅರ್ಥ. ಹೌದು, ಒಂದು ಕಡೆ
ಏನೋ ಒಂದಷ್ಟು ಪ್ರಶ್ನೆಗಳನ್ನ ಇಟ್ಕೊಂಡು ಅಥವಾ ಏನೋ ಒಂದು ಮಾಹಿತಿಯನ್ನ ಇಟ್ಕೊಂಡೇ ಕರೆದಿರ್ತಾರೆ. ಅದ್ರಲ್ಲೂ ಕೂಡ ವಿಠಲ್ ಗೌಡ ಅಂತ ಅಂದಾಗ ಬಹುಶಃ ಸಿಂಕ್ ಹೊಡೆದೇ ಹೊಡುತ್ತೆ.
ಹೌದು.
ಹಾಗಾಗಿ ನೋಡ್ಬೇಕು, ಇವಾಗ ಇಷ್ಟೊಂದು ಅವ್ರಿಗೆ ಹೈ ಅಲರ್ಟ್ ಆಗಿ ಅಥವಾ ನೀವು ಬಂದಿಲ್ಲ ಅಂತಂದ್ರೆ 10:30 ಅಷ್ಟರಲ್ಲಿ ನಿಮ್ಗೆ ಹೋಗಿ ಕಚೇರಿಗೆ ಹಾಜರಾಗ್ಬೇಕು, ಇಲ್ಲ ಅಂತಂದ್ರೆ ನಿಮ್ಗೆ ಹೋಗಿ ಮಾಡ್ತೀವಿ ಅಂತಾರೆ.
ಅಲ್ಲ, ಇವರು ಎಲ್ರು ಎಕ್ಸಾಕ್ಟ್ ಟೈಮ್ಗೆ ಹೋಗ್ತಾರಂತ ಅನ್ಸುತ್ತ ನಿಮ್ಗೆ? ಯಾಕಂತಂದ್ರೆ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಈಗಾಗಲೇ ಅವರು ಶಸ್ತ್ರಾಸ್ತ್ರಗಳನ್ನ ಹೂಡಿಕೆ ಮಾಡಿಟ್ಟಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಗಡಿಪಾರು ಕೂಡ ಮಾಡಿದ್ರು.
ಖಂಡಿತ ಹೋಗಲ್ಲ ಅನ್ಸುತ್ತೆ. ನೋಟಿಸ್ ಕೂಡ ಹೋಗಿತ್ತು, ಗಡೀಪಾರಿ ಮಾಡಿದ್ರು, ನೋಟಿಸ್ ಹೋಗಿತ್ತು.
ಸೊ ಆ ಗಡಿಪಾರ್ಗೂ ಕೂಡ ಕ್ಯಾರೆ ಅನ್ನದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೇವಲ ಒಂದು ನೋಟಿಸ್ಗೆ, ಅದು ಕೂಡ ಇವತ್ತು 10:30ಕ್ಕೆ ಬಂದ್ಬಿಡಿ ಅಂತಂದ್ರೆ ಓಡೋಡ್ ಬಂದ್ಬಿಡ್ತಾರಾ ಬೆಳ್ತಂಗಡಿ SIT ಕಚೇರಿಗೆ ಅನ್ನೋದೇ ಒಂದು ಕಡೆ ಪ್ರಶ್ನೆಯಾಗಿ ಮೂಡ್ತಾ ಇದೆ. ಬಟ್ ಏನೇ ಆಗಿರ್ಬೋದು, ಈ ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರ್ಬೋದು, ಈ ಕಥೆಯ ಪ್ರಮುಖ ಒಬ್ಬ ಕಿಂಗ್ ಪಿನ್ ಅಂತಾನೆ ಹೇಳ್ಬೋದು ಚಿನ್ನಯ್ಯನನ್ನ ಬಹಳ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗಮನಿಸಿ ಅವರ ಜೊತೆ ವಿಷಯಗಳನ್ನ ಕಲೆ ಹಾಕೊಂಡು ಅವರ ಜೊತೆ ಮಾತಾಡೋದಂತಹ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿಕೊಂಡು ಅವರ ಜೊತೆ ಅವಿನಾಭಾವ ಸಂಬಂಧವನ್ನ ಇಟ್ಕೊಂಡಿದ್ದಂತಹ ಇವರಿಗೆ ಈಗ SIT ಅಧಿಕಾರಿಗಳು ಬುಲಾವ್ ನೀಡಿರೋದು ಒಂದು ಕಡೆ ಚರ್ಚೆಗೆ ಗ್ರಾಸ ಆಗ್ತಾ ಇದೆ.
ಹ್ಮ್ ಹ್ಮ್
ಯಾಕಂತಂದ್ರೆ ಯಾರಿಗೂ ಗೊತ್ತಿರದಂತಹ ವಿಷಯಗಳು ಇವರಿಗೆ ಗೊತ್ತಿರುತ್ತೆ. ಚಿನ್ನಯ್ಯನನ್ನ ಅತಿ ಹತ್ತಿರದಿಂದ ನೋಡಿದ್ದಾರೆ, ಅಷ್ಟೇ ವಿಷಯಗಳನ್ನ ಗ್ರಾಬ್ ಮಾಡ್ಕೊಂಡಿರ್ತಾರೆ.
ನೋಡಿದ್ದಾರೆ.
ಇವರನ್ನ ಕೂರಿಸ್ಕೊಂಡು ಮುಂದೆ ಚಾರ್ಜ್ ಮಾಡಿದ್ರೆ ಒಂದಲ್ಲ ಒಂದು ವಿಷಯಗಳು ಬಟಾಬೈಲಾಗುತ್ತೆ. ಯಾತಕ್ಕಾಗಿ ಈ ರೀತಿಯಾದಂತ ಷಡ್ಯಂತ್ರವನ್ನ ಮಾಡ್ತಾ ಇದ್ದೀರಿ? ಅಥವಾ ಇದು ಷಡ್ಯಂತ್ರ ಅಲ್ಲ ಅಂತಂದ್ರೆ ಧರ್ಮಸ್ಥಳದಲ್ಲಿ ನಿಜಕ್ಕೂ ಕೂಡ ಆ ರೀತಿಯಾದಂತ ಕೃತ್ಯಗಳು ನಡೆದಿದ್ಯಾ? ಕೃತ್ಯಗಳು ನಡೆದಿದ್ರೆ ಪ್ರೂಫ್ ನಿಮ್ಮ ಹತ್ರ ಏನಿದೆ? ಪ್ರೂಫ್ ಇಲ್ಲ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಸುಖ ಸುಮ್ಮನೆ ಯಾಕೆ ಬೊಬ್ಬೆ ಹೊಡಿತೀರಿ? ಪ್ರೂಫ್ ಇಲ್ಲ ಅಂತಂದ್ರೆ 13 ವರ್ಷಗಳಿಂದಲೂ ಕೂಡ ಜನರ ಮನಸ್ಸಲ್ಲಿ ಧರ್ಮಸ್ಥಳಕ್ಕೆ ಧಕ್ಕೆ ತರುವಂತಹ ಕೆಲಸವನ್ನ ಯಾಕೆ ಮಾಡ್ತಿದ್ದೀರಿ ಅನ್ನುವಂತಹ ಹತ್ತು ಹಲವಾರು ಪ್ರಶ್ನೆಗಳು ಈಗ ಕೇವಲ SIT ಅಧಿಕಾರಿಗಳಿಗಷ್ಟೇ ಅಲ್ಲ, ಜನಸಾಮಾನ್ಯರಲ್ಲೂ ಕೂಡ ಮೂಡ್ತಾ ಇದೆ. ಬೆಳ್ಳಂಬೆಳಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಅಥವಾ ಇತ್ಯಾದಿ ಇತ್ಯಾದಿ ಸಾಮಾಜಿಕ ಜಾಲತಾಣದಲ್ಲಿ ದಿನ ಬೆಳಗಾದ್ರೆ ಬರೀ ಇಂತಹದ್ದೇ ವಿಡಿಯೋಗಳು. ಅದರಲ್ಲೂ ಮುಖ್ಯವಾಗಿ ಧರ್ಮಸ್ಥಳ ಅಂತ ಬಂದ್ರೆ ಅಲ್ಲಿ ಅತ್ಯಾಚಾರಗಳಾಗಿದೆ, ಕೊಲೆಗಳಾಗಿದೆ, ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳೋ ಕೆಲವೊಂದಷ್ಟು ಕಿಡಿಗೇಡಿಗಳು ಯಾವುದೇ ರೀತಿಯಾದಂತಹ ಪ್ರೂಫ್ ಅನ್ನ ಇಟ್ಕೊಳ್ಳದೆ ಮಾತಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ?
ಹ್ಮ್
ನೀವು ನಿಜವಾಗ್ಲೂ ಕೂಡ ಅಲ್ಲಿ ಆಗಿದ್ರೆ, ಅತ್ಯಾಚಾರಗಳು ಅನಾಚಾರಗಳು ಆಗಿದ್ರೆ ದಯವಿಟ್ಟು ಪ್ರೂಫ್ ಅನ್ನ ಕೊಡಿ, ಪ್ರೂಫ್ ಅನ್ನ ಬಿಡಿ. ನೀವು ಯಾರ ಮುಂದನೂ ತೋರಿಸುವಂತಹ ಅಗತ್ಯತೆ ಇಲ್ಲ. ಡೈರೆಕ್ಟ್ ಆಗಿ ಕೋರ್ಟ್ಗೆನೆ ಹೋಗಿ ಸಬ್ಮಿಟ್ ಮಾಡಿ ಅಂತ ಎಷ್ಟೋ ಬಾರಿ ಹೇಳಿದ್ರು ಕೂಡ ಯಾರೊಬ್ರು ಕೂಡ ಇದನ್ನ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಎವಿಡೆನ್ಸ್ ಗಳನ್ನ ರಿಲೀಸ್ ಮಾಡೋದಕ್ಕೆ ಮುಂದಾಗ್ತಾ ಇಲ್ಲ. ಸೊ ಹಾಗಾಗಿ ಮಾತಾಡ್ತೀರಾ, ಎವಿಡೆನ್ಸ್ ಗಳನ್ನ ಇಟ್ಟು ನಮ್ಮ ಮುಂದೆ ಮಾತಾಡಿ, ಮಾತಾಡಲ್ವಾ ಸುಮ್ನೆ ಸೈಲೆಂಟ್ ಆಗಿ ಮನೆ ಕೂತ್ಕೊಳ್ಳಿ. ಜನರ ಮನಸ್ಸಿನಲ್ಲಿ ಧಕ್ಕೆ ತರುವಂತಹ ಕೆಲಸವನ್ನ ಮಾಡಬೇಡಿ, ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡಬೇಡಿ, ಧರ್ಮ ಧರ್ಮದ ನಡುವೆ ಕಿಚ್ಚನ್ನ ಹಚ್ಚೋದಕ್ಕೆ ಹೋಗಬೇಡಿ ಅಂತ ಈಗಾಗಲೇ ಒಂದು ಕಡೆ SIT ಅಧಿಕಾರಿಗಳು ಕೂಡ ಹೇಳಿದ್ದಾಗಿದೆ.
ಹ್ಮ್ ಹ್ಮ್
ಆದ್ರೆ ಈಗ ಒಂದು ಕಡೆ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ, ಅಷ್ಟೊಂದು ಹವಾ ಮೇಂಟೈನ್ ಮಾಡ್ತಿಲ್ಲ ನನ್ಗೆ ಗೊತ್ತಿರೋ ಮಟ್ಟಿಗೆ.
ಹ್ಮ್ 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 ಹ್ಮ್
ಮಹೇಶ್ ಶೆಟ್ಟಿ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು. ಈಗ ಕೋರ್ಟ್ ಆದೇಶದ ನಂತರ ಅಥವಾ SIT ಅಧಿಕಾರಿಗಳು ತಿಳಿಸಿದ ಕಿವಿ ಮಾತಿನ ನಂತರವೂ ಕೂಡ ಏನಾದ್ರೂ ಮಾಡಿ ತಪ್ಪನ್ನೇ ಮಾಡಿದ್ರೆ ಅವರು ಆಕ್ಷನ್ ಅನ್ನ ತಗೊಳ್ತಾರೆ.
ಹ್ಮ್ ಖಂಡಿತ.
ಸೊ ಹಾಗಾಗಿ ಎಲ್ಲರೂ ಕೂಡ ಈಗ ಸೈಲೆಂಟ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಬಟ್ ಏನೇ ಆಗಿರ್ಲಿ, ಈಗ SIT ಅಧಿಕಾರಿಗಳ ಮುಂದಿನ ತನಿಖೆ ಹೇಗಿರುತ್ತೆ, ಈ ನಾಲ್ವರನ್ನ ಯಾಕೆ ಈಗ ಸದ್ಯಕ್ಕೆ ಅಂದ್ರೆ ಇವತ್ತು ಬೆಳಗ್ಗೆ 10:30ಕ್ಕೆ ಕರೆದಿದ್ದಾರೆ ಬೆಳ್ತಂಗಡಿ ಕಚೇರಿಗೆ ಅನ್ನೋದು ಕೂಡ ಗೊತ್ತಿಲ್ಲ. ಈ 10:30ರ ನಂತರ ಏನೇನೆಲ್ಲ ಬೆಳವಣಿಗೆ ಆಗತ್ತೆ, ಬೆಳವಣಿಗೆ ಆದ ನಂತರ ಈ ನಾಲ್ವರು ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು, ಹೊರಗಡೆ ಬಂದಾದ ನಂತರ ಅವರ ರಿಯಾಕ್ಷನ್ ಅಥವಾ ಅವರ ಹೇಳಿಕೆಗಳು ಬಹಳ ಗಮನಾರ್ಹವಾಗಿರುವಂತದ್ದು. ನೋಡೋಣ, ಒಂದು ಕಡೆ ಆಲ್ಮೋಸ್ಟ್ ಆಲ್ ಈ ಪ್ರಕರಣ ಮುಗಿಯುವ ಹಂತಕ್ಕೂ ಕೂಡ ಬಂದ್ಬಿಟ್ಟಿದೆ.
ಹ್ಮ್
ಸೊ ಇದಕ್ಕೊಂದು ಪೊಲೀಸ್ ಸ್ಟಾಪ್ ಅನ್ನ ಇಡ್ಲೇಬೇಕು. ಅಂದ್ರೆ ಏನಂತಂದ್ರೆ ಸುಮ್ನೆ ಸುಖ ಸುಮ್ನೆ ಹೇಳ್ಕೊಂಡು ಹೋಗೋದು ಬೇಡ. ಜನರು ಕೂಡ ಏನಪ್ಪಾ SIT ಅಧಿಕಾರಿಗಳು ಕೂಡ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರಾ ಏನು ನಮ್ಗಂತೂ ಗೊತ್ತಾಗ್ತಾ ಇಲ್ಲ.
ಹೌದೌದು.
ಮಧ್ಯಂತರ ವರದಿ ಕೂಡ ರಿಲೀಸ್ ಮಾಡ್ಲಿಲ್ಲ, ಏನಲ್ಲಿ ಸುಮ್ನೆ ಹೋಗಿ ಆಟ ಆಡ್ತಾ ಇದ್ದಾರಂತ ಜನರು ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಅದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡುವಂತಹ ಸಮಯ ಕೂಡ ಬಂದಿರುವಂತ ನೋಡೋಣ. ಹಾಗಾದ್ರೆ ಇವತ್ತು ಬೆಳಗ್ಗೆ 10:30ಕ್ಕೆ ಬೆಳ್ತಂಗಡಿ SIT ಕಚೇರಿಗೆ ಈ ನಾಲ್ವರು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ನೋಡೋಣ ಏನಾಗತ್ತೆ.
ಹೋದ ನಂತರ ಹೋಗ್ತಾ ಇದ್ದಾರೆ ಅಷ್ಟೇ, ಕನ್ಫರ್ಮ್ ಆಗಿ ಹೋಗ್ತಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ.
ಹೋಗ್ತಾರೆ ಯಾರಿಗ್ ಗೊತ್ತು. ಅದ್ರಲ್ಲೂ ಕೂಡ ತಿಮ್ರೋಡಿಗೆ ಎಷ್ಟೋ ನೋಟಿಸ್ಗಳು ಕೊಟ್ಟರು ಕೂಡ ಆತ ಕೇರ್ ಮಾಡಲ್ಲ, ಆಮೇಲೆ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳಲ್ಲ, ಅಷ್ಟು ಈಸಿಯಾಗಿ ಹೋಗಲ್ಲ.
ಬಟ್ SIT ಅಧಿಕಾರಿಗಳು ಮಾತ್ರ ಹೇಳ್ಬಿಟ್ಟಿದ್ದಾರೆ. ಹೌದು.
ಆದ್ರೂ ನೋಡೋಣ, ಈ ಬಾರಿ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ ಅಂತಂದ್ರೆ ಬಹುಶಃ ಏನಾಗತ್ತೆ ಕಾದ್ ನೋಡ್ಬೇಕಾಗತ್ತೆ.
ಎಸ್, ಇನ್ನ
ಎಸ್ ನೋಡಿ, ಈಗ ಇಷ್ಟೊತ್ತು Dharmasthala ವಿಚಾರವಾಗಿ ಮಾತಾಡಿದ್ವಿ ಚಂದ್ರಕಲಾ ಅಂತಂದ್ರೆ ನೋಡೋಣ ಇವತ್ತು ಏನಾಗುತ್ತೆ, 10:30 ಆದ್ಮೇಲೆ ಗೊತ್ತಾಗುತ್ತೆ.
ಹೌದು.
ಅಥವಾ ಇನ್ನೇನು ಹತ್ತತ್ರ ಇದೆ ಅಂದ್ರೆ ಇನ್ನೇನು ಈ ಒಂದು Dharmasthala case ಎಲ್ಲ ಮುಗಿದೋಗುತ್ತಾ ಅಥವಾ ಇನ್ನೇನು ವರದಿಯನ್ನ ಸಲ್ಲಿಸ್ತಾರಾ ಅನ್ನುವಂತ ಒಂದು ಚರ್ಚೆ ಆಗ್ತಾ ಇದೆ. ಈ ಚರ್ಚೆ ಬೆನ್ನಲ್ಲೇ ಇದೀಗ ಈ ನಾಲ್ವರನ್ನ ವಿಚಾರಣೆಗೆ ಕರೆದಿರೋದು ಎಲ್ಲದಕ್ಕೂ ಕೂಡ ಸಿಂಕ್ ಆಗ್ತಾ ಇದೆ. ಬಹುಶಃ ಆ ವರದಿಯಲ್ಲಿ ಅಥವಾ ಇವ್ರು ಮಾಡಿರುವಂತಹ ವಿಚಾರಣೆಯಲ್ಲಿ ಏನೋ ಒಂದು ಏನಾದ್ರೂ ಒಂದು ಲಿಂಕ್ ಸಿಕ್ಕೇ ಸಿಕ್ಕಿರುತ್ತೆ, ಬಹುಶಃ ಅದಕ್ಕೋಸ್ಕರ ಅಂತ ಇರಬಹುದು.
ಏನಾದ್ರೂ ಹಿಂಟ್ ಸಿಕ್ಕೇ ಸಿಗುತ್ತೆ.